ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಕರ್ಣ ಮತ್ತು ಅಗಸ್ತ್ಯ ಇಬ್ಬರು ಕೂಡ ಸೇರಿಕೊಂಡು ಪ್ರಸನ್ನಗೆ ಕಾಟ ಕೊಡ್ತಿದ್ದಾರೆ. ಆ ಕಡೆ ಸಾಹಿತ್ಯ ಒಬ್ಬಳೇ ಸಾಕು ಅರುಂಧತಿಗೆ ಕಾಟ ಕೊಡೋದಕ್ಕೆ. ಹಾಗಾದ್ರೆ ನಮ್ಮ ಅಗಸ್ತ್ಯನ ಎಂಟ್ರಿ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗ್ತದೆ. ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಕರ್ಣ ಪ್ರಸನ್ನನ ಲಾಕ್ ಮಾಡ್ತಾರೆ. ಯಾವ ಕ್ಷಣ ಪ್ರಸನ್ನ ಬ್ಲ್ಯಾಕ್ ರೋಸ್ ಅನ್ನೋ ವಿಷಯ ಕರ್ಣಂಗೆ ಗೊತ್ತಾಯ್ತು, ಆ ಕ್ಷಣನೇ ಡಿಸೈಡ್ ಮಾಡ್ಕೋತಾರೆ, ಈ ಬ್ಲ್ಯಾಕ್ ರೋಸ್ ದಾರಿಲಿ ಹೋಗಿ ಅವನು ಹೇಗೆ ನಮಗೆಲ್ಲ ಕಾಟ ಕೊಟ್ಟನೋ ಅದನ್ನೇ ಅವನಿಗೆ ತಿರುಗಿಸಿ ಕೊಡಬೇಕು, ಆದರೆ ನಾವೇ ಕೊಟ್ಟೋ ಹಾಗೆ ಅವನಿಗೆ ಇರಬಾರ್ದು ಅಂತ. ಅದೇ ಕಾರಣಕ್ಕೆ ಇಲ್ಲಿ ಪ್ರಸನ್ನಾಗೆ ಗೊತ್ತಾಗ್ದಾಗೆ ಪ್ರಸನ್ನ ಜೊತೆನೇ ಆಟ ಆಡ್ತಿದ್ದಾರೆ ಕರ್ಣ. ಇಲ್ಲಿ ಕರ್ಣನೇ ಬ್ಲ್ಯಾಕ್ ರೋಸ್ ಆಗಿ ಪ್ರಸನ್ನಾಗೆ ಕಾಟ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಪ್ರಸನ್ನಾಗೆ ಗೊತ್ತಾಗ್ತಾನೂ ಇಲ್ಲ. ಬೀದಿಗೆ ತಂದು ಮಲಗಿಸಿದ್ದಾಯ್ತು, ಬೀದಿ ಬೀದಿಲಿ ಇಲ್ಲಿ ಭಿಕ್ಷೆ ಬೇಡುವ ಹಾಗೆ ಮಾಡಿದ್ದು ಕೂಡ ಆಯಿತು, ಹುಚ್ಚು ಇಡ್ಸದ್ದು ಕೂಡ ಆಯಿತು. ಜೊತೆಗೆ ಮನೆಯಿಂದಾನೇ ಎಸ್ಕೇಪ್ ಆಗಿ ಕಿಡ್ನಾಪ್ ಮಾಡಿ ತಂದು ಇಲ್ಲಿ ಭೂಮಿ ಒಳಗಡೆ ಜೀವಂತವಾಗಿ ಹೂತಿಟ್ಟದ್ದು ಕೂಡ ಆಯಿತು. ಇದೆಲ್ಲದಕ್ಕೂ ಕೂಡ ಕಾರಣ ಬ್ಲ್ಯಾಕ್ ರೋಸ್ ಅನ್ನೋದನ್ನು ಕೂಡ ಪ್ರಸನ್ನಾಗೆ ಮನವರಿಕೆ ಮಾಡಿದ್ದು ಆಯಿತು. ಆದರೆ ಈಗಲೇ ಸತ್ತು ಹೋಗ್ಬಿಟ್ರೆ ಹೇಗೆ, ಬದುಕಿಸ್ಲೇಬೇಕಲ್ವ, ಇನ್ನೂ ಕೂಡ ನೋಡೋದು ಬೇಕಾದಷ್ಟಿದೆ ಅಂತ ಹೇಳಿ ಕರ್ಣ ಜೀವಂತ ಹೂತಿದ್ದಂತಹ ಪ್ರಸನ್ನನ ಹೊರಗಡೆ ತೆಗಿತಾರೆ. ಇದನ್ನೆಲ್ಲ ಮಾಡಿದ್ದು ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾರೆ. ಆದರೆ ಬ್ಲ್ಯಾಕ್ ರೋಸ್ ಯಾಕೆ ನಿಮಗೆ ಕಾಟ ಕೊಡ್ತಿದ್ದಾರೆ, ನಾನಲ್ವಾ ಟಾರ್ಗೆಟ್ ಅಂತ ಕೂಡ ಕರ್ಣನೇ ಹೇಳ್ತಾರೆ. ಇಲ್ಲಿ ಪ್ರಸನ್ನಗೆ ಒಂದೂ ಅರ್ಥ ಆಗ್ತಿಲ್ಲ, ಇಲ್ಲಿ ಕರ್ಣನ ಮಾತು ನಂಬಬೇಕು ಅಥವಾ ನಿಜವಾಗ್ಲೂ ಕರ್ಣನೇ ರೀತಿ ನಾಟಕ ಮಾಡ್ತಿದ್ದವನು ಅಂತ. ಇಲ್ಲಿ ಒಂದು ಕ್ಷಣ ಪ್ರಸನ್ನಗೆ ಅನುಮಾನ ಕೂಡ ಬರುತ್ತೆ ಕರ್ಣನ ಮೇಲೆ. ಕರ್ಣ, ನೀನು ಯಾಕೆ ಇಲ್ಲಿಗೆ ಬಂದೆ, ನೀನು ಹೇಗೆ ನನ್ನನ್ನು ಕಾಪಾಡಿದೆ, ನಿನಗೆ ಹೇಗೆ ಗೊತ್ತಿತ್ತು ಇಲ್ಲಿ ನಾನಿದ್ದೆ ಅಂತ. ಆದರೆ ಎಲ್ಲದಕ್ಕೂ ಕೂಡ ಸಖತ್ತಾಗಿ ಸಮಜಾಯಿಷಿಯನ್ನು ಕರ್ಣ ಕೊಟ್ಟಾಗ ಇಲ್ಲಿ ಪ್ರಸನ್ನಗೆ ಅನುಮಾನನೇ ಬರುವುದಿಲ್ಲ. ತದನಂತರ ಮಾವ ನಾವು ಮನೆಗೆ ಹೋಗೋದು ಬೇಡ, ಯಾಕಂದರೆ ನಿಮ್ಮನ್ನ ಮನೆಯಿಂದನೇ ಅವನು ಹೊರಗಡೆ ತಗೊಂಡು ಬಂದು ಹಾಕಿದ್ದಲ್ವ, ಅಂದಮೇಲೆ ಮತ್ತೆ ಅವನು ಅಲ್ಲಿಗೆ ಬರೋ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮನ್ನು ನಾನು ಒಂದು ಸೇಫ್ಟಿ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಯಾವುದೇ ಕಾರಣಕ್ಕೂ ಯಾವ ಬ್ಲ್ಯಾಕ್ ರೋಸು ಬರಲ್ಲ, ಏನೂ ಬರಲ್ಲ ಅಂತ ಹೇಳಿ ಕರ್ಣ ಹೇಳ್ತಾರೆ. ಜೊತೆಗೆ ಆ ಒಂದು ಫಾರ್ಮ್ ಹೌಸ್ಗೆ ಕೂಡ ಇಲ್ಲಿ ಪ್ರಸನ್ನ ಅವ್ರನ್ನ ಕರ್ಕೊಂಡು ಹೋಗ್ತಾನೆ ಕರ್ಣ. ಇಲ್ಲಿ ಪ್ರಸನ್ನ ಅವರು ತುಂಬಾ ಹೆದರೋಗಿದ್ದಾರೆ. ಇಲ್ಲಿ ಕರ್ಣ ಮಾತ್ರ ಏನೂ ಹೆದರ್ಕೋಬೇಡಿ ಮಾವ, ಯಾವುದೇ ಕಾರಣಕ್ಕೂ ಯಾವ ಬ್ಲ್ಯಾಕ್ ರೋಸು ಬರಲ್ಲ, ಏನೂ ಬರಲ್ಲ, ಇಲ್ಲಿ ನೀವು ಊಟ ಮಾಡಿಲ್ಲ ಅನ್ಸುತ್ತೆ, ನಾನು ಊಟ ತೊಗೊಂಡು ಬರ್ತೀನಿ ಅಂತ ಕರ್ಣ ಅಲ್ಲಿಂದ ಹೊರಡ್ತಾರೆ. ಅತ್ತ ಕಡೆ ಅರುಂಧತಿಯ ಸತ್ಯವನ್ನ ಅರಿತಂತಹ ಸಾಹಿತ್ಯ ಅನುರಾಧ್ ಅವ್ರಿಗೆ ಮಾತು ಕೊಟ್ಟಿದ್ದಾರೆ. ಆ ಅರುಂಧತಿಯ ಅತ್ತೆ ಆಡಿದ ಆಟನೇ ನಾನು ಆಡ್ತೀನಿ, ಅವ್ರು ಹೇಗೆ ನಾಟಕ ಮಾಡಿ ಎಲ್ಲರನ್ನ ಕೂಡ ಕೆಡ್ಡಾಗೆ ಬೀಳಿಸಿ ಆ ಮನೇನ ಸರ್ವನಾಶ ಮಾಡಬೇಕು ಅಂತ ಅನ್ಕೊಂಡಿದ್ದಾರೋ ಅದೇ ರೀತಿಯಾಗಿ ನಾನು ಕೂಡ ಮುಳ್ಳನ್ನು ಮುಳ್ಳಿಂದಾನೇ ತೆಗಿತೀನಿ, ಅವ್ರದೇ ರೀತಿಲಿ ನಾಟಕ ಮಾಡ್ತೀನಿ, ಅವ್ರಿಗೆ ಗೊತ್ತಾಗ್ದ ಹಾಗೆ ಅವ್ರಿಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ ಹೇಳಿ ನೋಡ್ತಾ ಇರಿ ಮೇಡಮ್, ಖಂಡಿತ ನಿಮ್ಮ ಬದುಕು ಸರಿ ಹೋಗುತ್ತೆ, ನೀವು ನಿಮ್ಮ ಗಂಡ ಮಗು ಜೊತೆ ಮಗದೊಮ್ಮೆ ಬದುಕ್ತೀರಾ ಗಂಡ ಮಗನ ಜೊತೆ ಅಂತ ಹೇಳಿ ಇಲ್ಲಿ ಮನೆಗೆ ಹೊರಟು ಬರ್ತಾಳೆ. ಹೊರಟು ಬರ್ತಿದ್ದಾಗೆ ಅರುಂಧತಿಯವರು ರಾಧಾ ಮೇಡಮ್ಗೇನು ಹುಷಾರಿರ್ಲಿಲ್ವಂತೆ ಸಾಹಿತ್ಯ, ಈಗ ಹೇಗಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೆ ಚೆನ್ನಾಗಿದ್ದಾರೆ ಮೇಡಮ್, ಹುಷಾರಿರಲಿಲ್ಲ ಬಟ್ ಈಗ ಆರಾಮಾಗಿದ್ದಾರೆ. ನಮ್ಮ ಮೇಡಮ್ಗೆ ಹುಷಾರು ತಪ್ಪಿ ಅವ್ರ ಬದುಕು ಹಾಳಾಗೋದಕ್ಕೆ ನಾನು ಬಿಡ್ತೇನೆ? ಅವ್ರು ನನಗೆ ಜಸ್ಟ್ ಪಾಠ ಮಾತ್ರ ಕಲಿಸಿಲ್ಲ, ಜೀವನದ ಪಾಠ ಕೂಡ ಕಲಿಸಿದ್ದಾರೆ. ಖಂಡಿತ ಮೇಡಮ್ ಚೆನ್ನಾಗಿರಬೇಕು, ಅವರ ಬದುಕನ್ನು ಸರಿಪಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಈ ಕಡೆ ಅರುಂಧತಿಗೆ ಏನದು ಈ ರೀತಿ ಒಗ್ಟೊಗ್ಟಾಗಿ ಮಾತಾಡ್ತಿದ್ದಾಳೆ ಅಂತ ಅನ್ಸುತ್ತೆ. ತದನಂತರ ಸಾಹಿತ್ಯ ಅರುಂಧತಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ, ಏನು ಮೇಡಮ್ ಎಷ್ಟು ದಿನ ಆಯಿತು ನೀವು ಡ್ಯಾನ್ಸ್ ಮಾಡಿ, ನನಗೆ ನಿಮ್ಮ ಡ್ಯಾನ್ಸ್ ನೋಡಬೇಕು ಅನಿಸ್ತದೆ, ಯಾವಾಗ ಕಾಲ್ ಶೀಟ್ ಕೊಡ್ತೀರಾ ಅಂತ. ಈ ಒಂದು ಮಾತನ್ನು ಕೇಳಿ ನಿಂತಲ್ಲೇ ನಡುಗೆ ಹೋಗ್ಬಿಡ್ತಾರೆ ಅರುಂಧತಿ. ಏನಿದು, ನನ್ನ ಜೀವನದ ಅತಿ ಮುಚ್ಚಿಟ್ಟ ಸತ್ಯಗಳು ಹೊರಗಡೆ ಬರ್ತದೆ, ಯಾರು ಇರ್ಬೋದು ಅಂತ ಭಯ ಶುರುವಾಗಿದೆ ಅರುಂಧತಿಗೆ. ಆದರೆ ಇಲ್ಲಿ ಸಾಹಿತ್ಯ ಮಾತ್ರ ಒಂದು ಸಣ್ಣ ಸುಳಿವನ್ನು ಕೂಡ ಕೊಡದೆ ಅರುಂಧತಿಯಲ್ಲಿ ಭಯ ಹುಟ್ಟಿಸ್ತಿದ್ದಾರೆ. ಪಾಪಮಜ್ಜಿ ಹತ್ರ ಕೂಡ ಹೋಗಿದೆ ಊಟ ಮಾಡಿಸ್ತಾ ಇರಬೇಕಾದ್ರೆ ಅರುಂಧತಿ ಅತ್ತೆ ಅನುರಾಧ ಅತ್ತೆ ಮೇಲೆ ದಾಳಿ ಮಾಡಿದ್ರು, ಅವ್ರಿಗೆ ವಿಷ ಹಾಕಿದ್ರು ಅಂತೆಲ್ಲ ಹೇಳಿ ನಾನು ಅವ್ರನ್ನ ಬದುಕಿಸ್ದೆ. ಸ್ವಲ್ಪ ಹೊತ್ತು ತಡ ಆಗಿದ್ದಿದ್ರು ಖಂಡಿತ ಅನುರಾಧ ಮೇಡಮ್ ಕತೆನೇ ಮುಗ್ದೋಗ್ತಿತ್ತು. ಖಂಡಿತ ಅರುಂಧತಿ ಅತ್ತೆಗೆ ನಾನು ಪಾಠ ಕಲಿಸ್ದೆ ಬಿಡುವುದಿಲ್ಲ ಪಾಪಮ್ಮ, ಖಂಡಿತ ಅವರು ಈ ಮನೆನ ಸರ್ವನಾಶ ಮಾಡೋದಕ್ಕೆ ಬಿಡುವುದಿಲ್ಲ, ಖಂಡಿತ ಈ ಮನೆಯನ್ನು ನಾನು ಕಾಪಾಡೇ ಕಾಪಾಡ್ಕೋತೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ನಂತರ ಇಲ್ಲಿ ಅರುಂಧತಿಗೆ ತಮ್ಮ ಎಲ್ಲಿ ಹೋದ ಅಂತ ಚಿಂತೆ, ಅದೇ ಕಾರಣಕ್ಕೆ ಎಲ್ಲಿ ಹೋಗಿರ್ಬೋದು ಪ್ರಸನ್ನ ಅಂತ ಹುಡುಕ್ತಿದ್ದಾರೆ. ಕಾಲ್ ಮಾಡ್ತಿದ್ದಾರೆ, ಕಾಲ್ ಪಿಕ್ ಮಾಡ್ತಾ ಇಲ್ಲ. ಇದ್ರ ನಡುವೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬರುತ್ತೆ. ಏನಿದು, ಪ್ರಸನ್ನನೇ ಕಾಲ್ ಮಾಡಿರ್ಬೋದು, ಬುದ್ಧಿ ಓಡಿಸಿ ಬೇರೆ ನಂಬರಲ್ಲಿ ಕಾಲ್ ಮಾಡಿದಾನೆ ಅನ್ಸುತ್ತೆ ಅಂತ ಅನ್ಕೊಂಡೆ ಕಾಲ್ ರಿಸೀವ್ ಮಾಡ್ತಾರೆ. ನೋಡಿದ್ರೆ ಅಲ್ಲಿ ಕಾಲ್ ಮಾಡಿರೋದು ಸಾಹಿತ್ಯ. ಬಟ್ ಸಾಹಿತ್ಯ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಬೇರೆ ಧ್ವನಿಯಲ್ಲಿ ಮಾತನಾಡ್ತಿದ್ದಾರೆ. ಏನು ಮೇಡಮ್, ಏನು ಯೋಚನೆ ಮಾಡಿದ್ರಿ? ನಿಜವಾಗ್ಲೂ ನಿಮ್ಮ ಡ್ಯಾನ್ಸ್ ನೋಡಿ ತುಂಬ ದಿನ ಆಯಿತು ಮೇಡಮ್, ತುಂಬ ನೋಡಬೇಕು ಅನಿಸ್ತಿದೆ, ನಾನು ನಿಮ್ಮ ಫ್ಯಾನ್ ಮೇಡಮ್ ಅಂತ ಎಲ್ಲ ಹೇಳಿದಾಗ ಯಾವ ಡ್ಯಾನ್ಸು ಇಲ್ಲ ಏನೂ ಇಲ್ಲ, ನೀವು ಯಾವುದೋ ರಾಂಗ್ ನಂಬರ್ಗೆ ಕಾಲ್ ಮಾಡಿದ್ರ ಅಂತ ಹೇಳಿ ಕಾಲ್ ಕಟ್ ಮಾಡೇ ಬಿಡ್ತಾರೆ ಅರುಂಧತಿ. ಯಾರಿರ್ಬೋದು ಅಂತ ಹೇಳಿ ಅವ್ರಿಗೆ ಭಯ ಶುರುವಾಗಿದೆ. ಯಾವುದಕ್ಕೂ ಬಗ್ಗದೆ ಜಗ್ಗದೆ ಇದ್ದಾಗ ಇತ್ತ ಕಡೆ ಸಾಹಿತ್ಯ ಇನ್ನೊಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾಳೆ. ಆ ಅರುಂಧತಿ ಅವರ ಒಂದು ಭರತನಾಟ್ಯಂ ಫೋಟೋ ಅನುರಾಧ ಅವರ ಹತ್ರ ಇರುತ್ತೆ. ಅದನ್ನು ತಗೊಂಡಿದ್ದೆ ದೊಡ್ಡದಾಗಿ ಮಾಡಿಸಿ ಎನ್ಲಾರ್ಜ್ ಮಾಡಿಸಿ ಕೊರಿಯರ್ ಮಾಡಿದ್ದಾರೆ. ಆ ಒಂದು ಕೊರಿಯರ್ ಅರುಂಧತಿ ಹೆಸರಿಗೆ ಬರುತ್ತೆ. ಹೆಸ್ರಿಗೆ ಬರ್ತಿದ್ದಾಗೆ ಕೊರಿಯರ್ ನೋಡಿ ಶಾಕ್ ಆಗ್ತಿದ್ದಾರೆ. Because ಕೊರಿಯರ್ನೆಲ್ಲ ಕಳಿಸೋದು ಇವರೇ ಬ್ಲ್ಯಾಕ್ ರೋಸ್ ಆಗಿ. ಬಟ್ ಇವತ್ತು ಇವ್ರಿಗೆ ಕೊರಿಯರ್ ಬಂದಿರೋದು ನಿಜವಾಗ್ಲೂ ಅವ್ರಿಗೆ ಆತಂಕ ಹುಟ್ಟಿಸ್ತದೆ. ಅನ್ನೋನ್ ನಂಬರ್ ಕಾಲ್ಸ್ ಬೇರೆ, ಈ ಒಂದು ಕೊರಿಯರ್ ಬೇರೆ ಅಂತ. ಅಲ್ಲಿ ರಾಜೇಂದ್ರ ಪ್ರಸಾದ್ ಕೂಡ ಇದ್ದಾರೆ. ಕೊರಿಯರ್ ಓಪನ್ ಮಾಡಿ ನೋಡು, ಯಾರೋ ನಿಮಗೆ ಗಿಫ್ಟ್ ಕಳಿಸಿದ್ದಾರೆ ಅನ್ಸುತ್ತೆ ಅಂತ ಹೇಳ್ತಾರೆ. ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಅರುಂಧತಿ ಅವರ ಭರತನಾಟ್ಯಂ ಫೋಟೋ ನೋಡಿದ್ದೆ ರಾಜೇಂದ್ರ ಅವರು ಶಾಕ್ ಆಗ್ತಾರೆ. ಏನಿದು ಅರುಂಧತಿ, ನೀನು ಭರತನಾಟ್ಯಂ ಡ್ಯಾನ್ಸ್ ಮಾಡ್ತೀಯ, ಒಂದಿನ ಕೂಡ ಹೇಳಲೇ ಇಲ್ವಲ್ಲ ಅಂತ ಹೇಳ್ತಿದ್ರೆ ಅದು ಅಂತ ಹೇಳಿ ಅರುಂಧತಿ ಏನು ಹೇಳಬೇಕು ಅಂತ ಗೊತ್ತಾಗದೆ ತಬ್ಬಿಬ್ಬಾಗ್ಬಿಡ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಕೂಡ ಬರ್ತಾಳೆ. ಎಲ್ರಿಗೂ ಕೂಡ ಅರುಂಧತಿಯವರು ಡ್ಯಾನ್ಸ್ ಮಾಡ್ತಿದ್ರು ಅನ್ನೋ ವಿಷಯವನ್ನ ಜಗಜ್ಜಾಹಿರ್ ಮಾಡುವ ಹಾಗೆ ಮಾಡ್ತಾಳೆ ಸಾಹಿತ್ಯ. ಫೈನಲಿ ಅತ್ತೆ ನಿಮ್ಮ ಡ್ಯಾನ್ಸ್ ನೋಡಬೇಕು ಅನಿಸ್ತದೆ, ಮನೆಯವರು ಎಲ್ರಿಗೂ ಕೂಡ ಒಂದಿನ ಕೂಡ ಮಾಡಿಲ್ಲ, ದಯವಿಟ್ಟು ಮಾಡಿ ಅಂತ ಹೇಳಿ ಎಲ್ಲರೂ ಮುಂದೆ ಅರುಂಧತಿ ಡ್ಯಾನ್ಸ್ ಮಾಡುವ ಹಾಗೆ ಮಾಡೋದ್ರ ಮುಖಾಂತರ, ಆಕೆಯ ನೃತ್ಯ ಕಲೆಯನ್ನು ಹೊರತರೋದ್ರ ಮುಖಾಂತರ ಹಿಂದಿನ ಚರಿತ್ರೆಯನ್ನು ಕೂಡ ಆಚೆ ತರುವುದಕ್ಕೆ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ ಸಾಹಿತ್ಯ. ಅತ್ತ ಕಡೆ ಪ್ರಸನ್ನ ಅವರು ಇರಬೇಕಿದ್ರೆ ಬ್ಲ್ಯಾಕ್ ರೋಸ್ ಎಂಟ್ರಿ ಆಗತ್ತೆ. ಬ್ಲ್ಯಾಕ್ ರೋಸ್ ಬೇರೆ ಯಾರು ಅಲ್ಲ, ಅಗಸ್ತ್ಯ. ಅಗಸ್ತ್ಯ ನಾನೇ ಬ್ಲ್ಯಾಕ್ ರೋಸ್ ಅಂತ ಹೇಳಿ ಎಂಟ್ರಿ ಕೊಟ್ಟಿದ್ದೆ, ನನ್ನ ಹೆಸರಲ್ಲಿ ಏನೆಲ್ಲ ಹಾವಳಿ ಮಾಡ್ತಿದ್ರ, ನಿಮ್ಮನ್ನ ಸುಮ್ಮನೆ ಬಿಡ್ತೀನ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕರೆಂಟ್ ಹೋಗುತ್ತೆ. ಕರೆಂಟ್ ಹೋಗ್ತಿದ್ದಾಗೆ ಅಲ್ಲಿ ಬ್ಲ್ಯಾಕ್ ರೋಸ್ ಇರ್ಬೋದು ಅನ್ಕೊಂಡಿದ್ದೆ ಪ್ರಸನ್ನ ತನ್ನ ಗನ್ನಿಂದ ಶೂಟ್ ಮಾಡಿಬಿಡ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ಕರ್ಣ ಬಂದಿರ್ತಾರೆ. ಕರ್ಣಂಗೆ ಆ ಒಂದು ಬುಲೆಟ್ ಬಿದ್ದಿದ್ದೆ, ಬಿದ್ದು ಹೋಗಿರ್ತಾರೆ. ಇಲ್ಲಿ ಅಗಸ್ತ್ಯ ಬಂದಿದೆ, ಏನು ಕರ್ಣನ ಮುಗಿಸ್ಬಿಟ್ಯಾ, ಇಲ್ಲ ನಿನಗೆ ಪೊಲೀಸ್ ಅವ್ರಿಗೆ ಹೇಳಿ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ ಹೊರಡ್ತಾರೆ. ಅಷ್ಟರಲ್ಲಿ ಪ್ರಸನ್ನ ಕರ್ಣನ ಎತ್ತಾಕೊಂಡಿದ್ದ ಕಾರಲ್ಲಿ ಹೊರಟೆ ಬಿಡ್ತಾರೆ. ಅಲ್ಲೂ ಕೂಡ ಪೊಲೀಸ್ ಅವರು ಚೆಕ್ಕಿಂಗಲ್ಲಿದ್ದಾರೆ. ಹಾಗಾಗಿ ಬೇರೆ ಕಡೆ ಹೋಗಿದ್ದೆ, ಆ ಒಂದು ಹಳ್ಳ ತೋಡಿದ್ದೆ ಕರ್ಣನ ಹೂತಾಕ್ಲಿಕ್ಕೆ ಅಂತ ಹೋಗ್ತಾರೆ. ಬಟ್ ಅಲ್ಲಿ ಕರ್ಣ ಇಲ್ವೇ ಇಲ್ಲ, ಏನಾದ ಅಂತ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗಿದೆ, ಚಚ್ಕೋತಿದ್ದಾರೆ. ನಂತರ ಇನ್ನೇನು ಮಾಡೋದು ಅಂತ ವಾಪಸ್ ಆಗ್ತಿದ್ರೆ ಮತ್ತೆ ಪೊಲೀಸ್ ಚೆಕ್ಕಿಂಗ್ ಇದೆ. ಅಷ್ಟರಲ್ಲಿ ಈಗ ಏನಿದೆ, ಬಂದು ಚೆಕ್ ಬೇಕಿದ್ರೆ ಮಾಡ್ಕೊಳ್ಳಿ ಅಂತ ಪ್ರಸನ್ನ ಅನ್ಕೊಂಡಿದ್ದೆ. ಸರಿ ಚೆಕ್ ಮಾಡ್ಕೊಳ್ಳಿ ಸರ್ ಅಂತಾರೆ. ಹಿಂದೆ ಡಿಕ್ಕಿ ತೆಗೆದು ನೋಡಿದ್ದೆ, ಫೈನಲಿ ಅಲ್ಲಿ ಕರ್ಣ ಕಾಣ ಸಿಗ್ತಾರೆ. ಈ ಕಡೆ ಇನ್ಸ್ಪೆಕ್ಟರ್ ಇಲ್ಲಿ ನೋಡಿ ಮೂಟೆ ಇದೆ ಅಂತ ಕಾನ್ಸ್ಟೇಬಲ್ ಹೇಳೋದಕ್ಕೂ ಪ್ರಸನ್ನ ಎದುರೋಗ್ತಾರೆ, ಇಷ್ಟು ತಿಳಿದಿರೋದು ಹೀಗೆ ಹೇಗೆ ಬಂತು ಅಂತ. ಅಲ್ಲಿಗೆ ಅಗಸ್ತ್ಯ ಬ್ಲ್ಯಾಕ್ ರೋಸ್ ಪೊಲೀಸ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ನಿಜವಾಗ್ಲೂ ತಬ್ಬಿಬ್ಬಾಗ್ತಿದ್ದಾರೆ ಪ್ರಸನ್ನ. ಪೊಲೀಸ್ ಬ್ಲ್ಯಾಕ್ ರೋಸ್ ಅಂದ ಈಗ ಪೊಲೀಸ್ ಆಗಿ ಬಂದಿದ್ದಾನೆ ಅಂತ. ಫೈನಲಿ ಕರ್ಣ ಕೂಡ ದೆವ್ವದ ರೀತಿ ನಟಿಸ್ತಾ ಇಲ್ಲಿ ಪ್ರಸನ್ನಗೆ ಕಾಟ ಕೊಡ್ತಿದ್ದಾರೆ. ಹಾಗಿದ್ರೆ ಈಗ ಅಗಸ್ತ್ಯ ಕರ್ಣ ಸೇರ್ಕೊಂಡು ಇಲ್ಲಿ ಪ್ರಸನ್ನನ ರುಬ್ತಾ ಇದ್ರೆ ಅರುಂಧತಿನ ಅಲ್ಲಿ ರುಬ್ತಿದ್ದಾಳೆ ಸಾಹಿತ್ಯ. ಅರುಂಧತಿ ರಿಯಲ್ ಫೇಸ್ ರಿವೀಲ್ ಮಾಡಿದ್ದೆ ಅಸ್ಲಿ ಆಟ ಶುರು ಮಾಡ್ಕೊಂಡಿದ್ದಾಳೆ.